ಟ್ರಾಫಿಕ್ ಜಾಮ್ ಬೆಂಗಳೂರು ಸವಾರರನ್ನ ಇನ್ನಿಲ್ಲದಂತೆ ಕಾಡೋ ಪ್ರಾಬ್ಲಮ್. ಅದರಲ್ಲೂ ರಸ್ತೆಗಳಲ್ಲಿ ಗುಂಡಿಗಳು ಹೆಚ್ಚಾದ ಬಳಿಕ ಸಂಚಾರ ದಟ್ಟಣೆ ಸಮಸ್ಯೆ ಮತ್ತಷ್ಟು ಮಿತಿ ಮೀರಿದೆ. ಇದರಿಂದಾಗಿ ಉದ್ಯಮಿಗಳು ಕೆರಳಿದ್ರು. ಇದಕ್ಕೆ ಪರಿಹಾರ ಹುಡುಕಲು ಟ್ರಾಫಿಕ್ ಪೊಲೀಸರು ಇವತ್ತಿನಿಂದ ಸಂಚಾರ ಮಾರ್ಗ ಬದಲಿಸಿದ್ರು. ಆದರೆ ಇದರಿಂದ ಸವಾರರು ಮತ್ತಷ್ಟು ಪರದಾಡಿದ್ರು.
ಮಹದೇವಪುರ ಕಾರ್ತಿಕ್ ನಗರದಿಂದ ಬೆಳ್ಳಂದೂರು ಹೋಗುವವರೆಗೂ ಕೂಡ ಮಾರ್ಗ ಬದಲಾವಣೆಯನ್ನ ಮಾಡಿದ್ದಾರೆ.
ಜಾಮ್ ಜಾಮ್ ಟ್ರಾಫಿಕ್ ಜಾಮ್ ರಸ್ತೆಯುದ್ದಕ್ಕೂ ವಾಹನಗಳು ಸಾಲುಗಟ್ಟಿ ನಿಂತಿವೆ. ಆಮೆಗತಿಯಲ್ಲಿ ಸಂಚಾರ ಸಾಗುತ್ತಿದೆ. ರಿಂಗ್ ರೋಡ್ ದಾಟೋದೇ ಸವಾಲಾಗಿದೆ. ಟ್ರಾಫಿಕ್ ಕಂಟ್ರೋಲ್ಗಾಗಿ ಮಾಡಿರುವ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಹೊಡೆಯುವಂತೆ ಕಾಣ್ತಿದೆ. ಮಾರತ್ತಹಳ್ಳಿ ಬೆಳ್ಳಂದೂರು ರಸ್ತೆಯಲ್ಲಿ ರೂಟ್ ಚೇಂಜ್, ಟ್ರಾಫಿಕ್ ಕಂಟ್ರೋಲ್ಗೆ ಸಂಚಾರ ಪೊಲೀಸರ ಹರಸಾಹಸ. ಹೌದು, ನಗರದ ಮಾರತ್ತಹಳ್ಳಿ ಭಾಗದಲ್ಲಿ ಸಂಚಾರ ದಟ್ಟಣೆ ಮಿತಿ ಮೀರಿದೆ. ರಸ್ತೆಗಳು ಗುಂಡಿ ಬಿದ್ದಿರೋದ್ರಿಂದ ವಾಹನ ಸವಾರರು ನರಕ ಅನುಭವಿಸುತ್ತಿದ್ದಾರೆ. ಉದ್ಯಮಿಗಳು ಕೂಡ ಇದರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹೀಗಾಗಿ ಸಂಚಾರ ದಟ್ಟಣೆಗೆ ಚೂರು ಮುಲಾಮು ಹಚ್ಚಲು ಪೊಲೀಸರು ಮುಂದಾಗಿದ್ದಾರೆ. ಇವತ್ತಿನಿಂದ ಮಾರತ್ತಹಳ್ಳಿ ಭಾಗದ ಮಾರ್ಗದಲ್ಲಿ ಬದಲಾವಣೆ ಮಾಡಿದ್ರು.
ಮಹದೇವಪುರ ಕಾರ್ತಿಕ್ ನಗರದಿಂದ ಬೆಳ್ಳಂದೂರು ಹೋಗುವವರೆಗೂ ಕೂಡ ಮಾರ್ಗ ಬದಲಾವಣೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಮಾರ್ಗ ಬದಲಾವಣೆ ಹೇಗಿದೆ, ವಾಹನ ಸವಾರರು ಹೇಗೆ ಸಂಚಾರ ಮಾಡಬೇಕು ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಮಹದೇವಪುರದಿಂದ ಕಾರ್ತಿಕ್ ನಗರ ಕಡೆಗೆ ಬರುವಂತಹ ರಿಂಗ್ ರಸ್ತೆ ಏನು ಈಗ ವೆಹಿಕಲ್ಗಳೆಲ್ಲ ಏನ್ ಬರ್ತಾ ಇದ್ದಾವೆ, ಅದು ಮಹದೇವಪುರದಿಂದ ಕಾರ್ತಿಕ್ ನಗರ ಮಾರ್ಗವಾಗಿ ಹೋಗುವಂತಹ ದಾರಿ. ಅಂದ್ರೆ ಹೀಗೆ ಹೋಗ್ತಾ ಹೋದ್ರೆ ಕಾಡು ಬಿಸಿಲಲ್ಲಿ ಬೆಳ್ಳಂದೂರು ಸಿಲ್ಕ್ ಬೋರ್ಡ್ಗೆ ಕನೆಕ್ಷನ್ ಅನ್ನ ಕೊಡತ್ತೆ. ಆದ್ರೆ ಸದ್ಯಕ್ಕೆ ಒಂದು ಮಾರ್ಗ ಬದಲಾವಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಏನು ಕಾಡು ಬಿಸಿಲಲ್ಲಿ ಆಗಿರಬಹುದು, ಅದ್ರ ಜೊತೆಗೆ ಕರಿಯಮ್ಮನ ಅಗ್ರಹಾರ ಈ ಭಾಗಗಳಿಗೆ, ಪಣತೂರು ಈ ಭಾಗಗಳಿಗೆ ಹೋಗುವಂತಹ ವಾಹನಗಳು ರಿಂಗ್ ರಸ್ತೆಯಲ್ಲಿ ಹೋಗುವ ಹಾಗಿಲ್ಲ.
ಮಾರತ್ತಹಳ್ಳಿ ಮತ್ತು ಬೆಳ್ಳಂದೂರು ರಿಂಗ್ ರಸ್ತೆಯಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಕಡಿವಾಣ ಹಾಕಲು ಎಚ್ಎಎಲ್ ಪೊಲೀಸರು ಇಂದಿನಿಂದ ಒಂದು ವಾರಗಳ ಕಾಲ ರೂಟ್ ಚೇಂಜ್ ಮಾಡಿದ್ದಾರೆ. ರಿಂಗ್ ರಸ್ತೆಯಿಂದ ಲೇ ಅರೇಬಿಯಾ, ಬಿರಿಯಾನಿ ಝೋನ್ ಮತ್ತು ಕ್ರೋಮಾ ಜಂಕ್ಷನ್ನಿಂದ ಮಾರತ್ತಹಳ್ಳಿ ಮತ್ತು ಕಾಡುಬೀಸನಹಳ್ಳಿ ಸರ್ವಿಸ್ ರಸ್ತೆಗೆ ಸಂಚರಿಸುವ ಎಲ್ಲಾ ಮಾದರಿಯ ವಾಹನಗಳನ್ನ ತಾತ್ಕಾಲಿಕವಾಗಿ ನಿರ್ಬಂಧಿಸಲಾಗಿದೆ. ಮಹದೇವಪುರ ಕಾರ್ತಿಕ್ ನಗರ ಕಡೆಯಿಂದ ಬರೋರು ಕಲಾಮಂದಿರದ ಬಳಿ ಸರ್ವಿಸ್ ರಸ್ತೆಗೆ ತೆರಳಬೇಕು. ಮಾರತಹಳ್ಳಿಯ ಕಾಂತಿ ಸ್ವೀಟ್ಸ್ ಅಂಡರ್ಪಾಸ್ ಬಳಿ ಯೂಟರ್ನ್ ತಗೊಂಡು ಮಾರತಹಳ್ಳಿ ಸೇತುವೆಯ ಬಳಿ ಎಡಕ್ಕೆ ತಿರುಗಬೇಕು. ಬಳಿಕ ಮುನೇನಕೊಳಾಲ, ಪಣತ್ತೂರು ಮತ್ತೆ ಕರಿಯಮ್ಮನ ಅಗ್ರಹಾರ ಕಡೆಗೆ ಹೋಗಲು ಸರ್ವಿಸ್ ರಸ್ತೆಯಲ್ಲೇ ಹೋಗಬೇಕು.
ಔಟರ್ ರಿಂಗ್ ರೋಡ್ ಇಂದ ಮಹದೇವಪುರ ಕಡೆಯಿಂದ ಈ ಕಡೆ ಬರ್ತಾರ, ಮಾರತ್ತಹಳ್ಳಿ ಮತ್ತೆ ಕಾಡುಬೀಸನಹಳ್ಳಿ ಸರ್ವಿಸ್ ರೋಡ್ ಕಡೆ ಬರೋ ಟ್ರಾಫಿಕ್ ಕಾರ್ತಿಕ್ ನಗರ ಕಲಾಮಂದಿರ ಹತ್ರ ಅವರು ಸರ್ವಿಸ್ ರೋಡ್ ತಗೋಬೇಕು. ಮುಂದೆ ಮುಂಚೆ ಅವರು ಲೇ ಅರೇಬಿಯಾ ಮತ್ತೆ ಬಿರಿಯಾನಿ ಝೋನ್ ಹತ್ರ ತಗೊಳ್ತಾ ಇದ್ರು, ಅದು ನಾವು ಬಂದ್ ಮಾಡಿದೀವಿ ರಿಂಗ್ ರೋಡ್ ಇಂದ ಸರ್ವಿಸ್ ರೋಡ್ಗೆ.
ಸೊ ಈಗ ಮಹದೇವಪುರ ಕಾರ್ತಿಕ್ ನಗರ ಬರೋ ಟ್ರಾಫಿಕ್ ಸರ್ವಿಸ್ ರೋಡ್ ಅವ್ರು ಬೇಕಿದ್ರೆ ಮಾರತ್ತಹಳ್ಳಿ ಕಡೆ ಅವರು ಕಲಾಮಂದಿರದಿಂದ ಸರ್ವಿಸ್ ರೋಡ್ ತಗೋಬೇಕು, ಮತ್ತೆ ಅಲ್ಲಿಂದ ಕಂಟಿನ್ಯೂ ಆಗಿ ಮುನ್ನೆಕುಲ ಅಂಡರ್ ಪಾಸ್ ಇಂದ ಬಂದು ಸರ್ವಿಸ್ ರೋಡ್ ಮುಖಾಂತರ ಹೋಗಬೇಕು. ಅಥವಾ ಯಾರು ದೇವ್ರ ಬೀಸ್ನಹಳ್ಳಿ ಮತ್ತೆ ಬೆಳಂದೂರು ಹೋಗೋರು ಇದ್ದಾರೆ, ಅವರು ಔಟರ್ ರಿಂಗ್ ರೋಡ್ ಅಲ್ಲಿ ಹಾಗೆ ಮುಂದೆ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು.
ಮೊದಲ ದಿನ ಸಂಚಾರ ಮಾರ್ಗ ಬದಲಾವಣೆ ಮಾಡಿದ್ರಿಂದ ವಾಹನ ಸವಾರರು ಪರದಾಡಿದ್ರು. ಟ್ರಾಫಿಕ್ ಜಾಮ್ ಕಡಿಮೆ ಮಾಡಲು ಹೋಗಿ ಮತ್ತಷ್ಟು ದಟ್ಟಣೆ ಉಂಟಾಗಿತ್ತು.
ಸರ್ವಿಸ್ ರಸ್ತೆ ಪಕ್ಕದಲ್ಲಿರುವಂತಹ ಬಿರಿಯಾನಿ ಝೋನ್ ಅನ್ನುವಂತಹ ಪಾಯಿಂಟ್ ಏನಿದೆ, ಇಲ್ಲಿ ಮೊದಲು ಎಂಟ್ರಿ ಜೊತೆಗೆ ಅಂದ್ರೆ ರಿಂಗ್ ರೋಡ್ ಇಂದ ಬರುವಂತಹ ವಾಹನಗಳು ಎಕ್ಸಿಟ್ ಅನ್ನ ತೆಗೆದುಕೊಳ್ತಾ ಇದ್ವು, ಸರ್ವಿಸ್ ರಸ್ತೆಯಿಂದ ಬರುವಂತಹ ವಾಹನಗಳು ರಿಂಗ್ ರೋಡ್ಗೆ ಎಂಟ್ರಿನ ತೆಗೆದುಕೊಳ್ತಾ ಇತ್ತು. ಆದ್ರೆ ಈ ಮಾರ್ಗವನ್ನ ಸದ್ಯಕ್ಕೆ ಮಾರ್ಗ ಬದಲಾವಣೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಸಂಪೂರ್ಣವಾಗಿ ಬ್ಯಾರಿಕೇಡ್ ಅನ್ನು ಹಾಕಿ ಬಂದ್ ಮಾಡಿರುವಂತದ್ದು. ರಿಂಗ್ ರಸ್ತೆ ಮೂಲಕವಾಗಿ ಬರುವಂತಹ ವಾಹನಗಳು ಎಡಕ್ಕೆ ತೆಗೆದುಕೊಳ್ಳೋದಕ್ಕೂ ಅವಕಾಶ ಇಲ್ಲ, ಅದ್ರ ಜೊತೆಗೆ ಸರ್ವಿಸ್ ರಸ್ತೆಯಿಂದ ಬರುವಂತಹ ವಾಹನಗಳು ರಿಂಗ್ ರೋಡ್ಗೆ ಹೋಗೋದಕ್ಕೂ ಕೂಡ ಅವಕಾಶ ಇಲ್ಲ.
ಸದ್ಯ ಒಂದು ವಾರದ ಮಟ್ಟಿಗೆ ಸಾಂಕೇತಿಕವಾಗಿ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಆದರೆ ಇದರಲ್ಲಿ ಸಂಚಾರ ದಟ್ಟಣೆ ಕಡಿಮೆಯಾಗುತ್ತಾ ನೋಡಬೇಕು. Rachappaji Nayak, T V nine, Bengaluru.